Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ನಲವತ್ತೈದರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಂದಿತಾ, ನಿನಗೆ ಚೆನ್ನಾಗಿ ನಶೆ ಏರಿಬಿಟ್ಟಿದೆ ಎಂದು ಮಹೇಶ್ ಆಕೆಯ ಕೈಗಳು ಬಿಡಿಸಿಕೊಂಡು ಮೇಲಕ್ಕೆ ಎದ್ದು ಹೊರಗಡೆಗೆ ಹೋಗುತ್ತಿದ್ದರೆ ನಂದಿತಾ ಫಾಸ್ಟಾಗಿ ಬೆಡ್ ಇಳಿದು ಮಹೇಶ್ ಕೈಯನ್ನು ಹಿಡಿದು ಜೋರಾಗಿ ಎಳೆದು ಬೆಡ್ ಮೇಲಕ್ಕೆ ತಳ್ಳಿ ಅವನು ಎದ್ದೇಳದಂತೆ ಅವನ ಮೇಲೆ ಬಿದ್ದಳು. ಮತ್ತೊಂದು ಕಡೆ ಮಹೇಶ್ ಎಷ್ಟೊತ್ತಿಗೂ ಬರದೇ ಎದ್ದಿದ್ದರಿಂದ ರಮ್ಯಾ ಗಾಬರಿ ಪಡುತ್ತಾ, ನಾನು ಸರ್ನನ್ನು ಕರೆಯುತ್ತೇನೆ ಎಂದು ಒಳಗಡೆಗೆ ಹೋಗುತ್ತಿದ್ದ ರಮ್ಯಾಳನ್ನು ಹಿಂದಕ್ಕೆ ಎಳೆಯುತ್ತಿದ್ದಾರೆ ನಂದಿತಾ ಫ್ರೆಂಡ್ಸ್. ಅದರಿಂದ ಇನ್ನೂ ಭಯಪಟ್ಟ ರಮ್ಯಾ ಒಳಗಡೆ ಏನೋ ನಡೆಯುತ್ತಿದೆ ಅಂತ ಅರ್ಥವಾಗಿ ಅವರನ್ನು ಜೋರಾಗಿ ಪಕ್ಕಕ್ಕೆ ತಳ್ಳಿ ಒಳಗಡೆಗೆ ಓಡಿದಳು. ಮಹೇಶ್ ನಂದಿತಾ ಕಡೆ ಕೋಪದಿಂದ ನೋಡುತ್ತಿದ್ದರೆ, ಮಹೇಶ್, ಯಾಕಿಷ್ಟು ಸ್ಟಬರ್ನಾಗಿ ಇರ್ತಾ ಇದ್ದೀಯಾ? ಬಯಸಿ ಬಂದ ಹೆಣ್ಣನ್ನು ಬೇಡ ಅನ್ನುವುದು ಮಹಾಪಾಪ. ನಾನು ಸುಂದರವಾಗಿಲ್ವಾ? ಒಳ್ಳೆ ಫಿಗರ್ ಅಲ್ವಾ ಎಂದು ಹೇಳುತ್ತಲೇ ಡಸ್ಟ್ ಚಿಪ್ಪನ್ನು ತೆಗೆದು ಎಕ್ಸ್ಪೋಸ್ ಮಾಡುತ್ತಿದ್ದರೆ ಮಹೇಶ್ ನೋಟ ತಿರುಗಿಸಿಕೊಂಡು, ನಂದಿತಾ, ಒಳ್ಳೆ ರೀತಿಯಲ್ಲಿ ಹೇಳುವಾಗ ಕೇಳು, ಇಲ್ಲದಿದ್ದರೆ ನೀನು ಹರ್ಟಾಗಬೇಕಾದ ಪರಿಸ್ಥಿತಿ ಬರುತ್ತದೆ ಎಂದು ಸೀರಿಯಸ್ ಧ್ವನಿಯೊಂದಿಗೆ ಹೇಳುತ್ತಾ ಆಕೆ ಭುಜಗಳನ್ನು ಹಿಡಿದು ಎಬ್ಬಿಸುತ್ತಿದ್ದರೆ, ನಿನ್ನ ಕೈಗಳಿಂದ ನನ್ನನ್ನು ಹರ್ಟ್ ಮಾಡಬೇಕು ಅಂತಾನೆ ನಾನು ಬಯಸುತ್ತಿದ್ದೇನೆ ಮಹೇಶ್. ಈ ದಿನಕ್ಕೋಸ್ಕರ ಎಷ್ಟೊಂದು ವೆಯ್ಟ್ ಮಾಡಿದೆ ಗೊತ್ತಾ? I can't wait ಎನ್ನುತ್ತಾ ಅವನ ಮೇಲಕ್ಕೆ ಬಗ್ಗಿ ಮುಖದ ಮೇಲೆ ಮುತ್ತುಗಳ ಸುರಿಮಳೆ ಸುರಿಸುತ್ತಿದ್ದರೆ, ನಂದಿತಾ ನೋ ಎನ್ನುತ್ತಾ ಮಹೇಶ್ ಬೇಸರದಿಂದ ಮುಖವನ್ನು ಆ ಕಡೆಗೆ ಈ ಕಡೆಗೆ ತಿರುಗಿಸುತ್ತಿದ್ದರೆ ಆ ದೃಶ್ಯ ಓಡುತ್ತಾ ಒಳಗಡೆಗೆ ಬಂದ ರಮ್ಯಾ ಕಣ್ಣಿಗೆ ಬಿದ್ದಿತು. ಆ ಕ್ಷಣ ತಾನು ನೋಡಿದ್ದೇ ನಿಜ ಅಂತ ಅಂದುಕೊಂಡು ಮಹೇಶ್ ಇಷ್ಟದಿಂದಲೇ ಆಕೆಯೊಂದಿಗೆ ಇಂಟಿಮೇಟ್ ಆಗುತ್ತಿದ್ದಾನೆ ಅಂತ ಅಂದುಕೊಂಡು ಆಕೆಯ ಹೃದಯ ಒಡೆದು ನುಚ್ಚು ನೂರಾಯಿತು. ಕಣ್ಣುಗಳಿಂದ ಕಣ್ಣೀರು ನಿಲ್ಲದೆ ಹರಿಯುತ್ತಿವೆ. ಹೃದಯವನ್ನು ಯಾರೋ ಕೈಯಿಂದ ಚಿವಿಟಿದಂತೆ ತುಂಬ ನೋವಾಗ್ತಿದೆ. ಬಾಯಿ ಮೇಲೆ ಕೈಯನ್ನು ಅಡ್ಡ ಇಟ್ಟುಕೊಂಡು ಅಳುತ್ತಾ ಹೊರಗಡೆಗೆ ಹೋಗುತ್ತಿದ್ದ ರಮ್ಯಾಗೆ ಸ್ಟಾಪ್ it Nandita ಎಂದು ಜೋರಾಗಿ ಕಿರುಚಿದ ಮಹೇಶ್ ಧ್ವನಿ ಕೇಳಿಸಿತು. ಆ ಹಿಂದೆಯೇ ಕೆನ್ನೆಗೆ ಜೋರಾಗಿ ಬಾರಿಸಿದ ಶಬ್ದ ಕೇಳಿಸಿ ಇದ್ದ ಜಾಗದಲ್ಲೇ ನಿಂತಳು. ಆಕೆಯ ಮುಖ ಇದ್ದಕ್ಕಿದ್ದಂತೆ ಹರಳಿತು. ಪಟ್ಟಂತ ಹಿಂದಕ್ಕೆ ತಿರುಗಿ ಓಡುತ್ತಾ ಹೋಗಿ ಗೋಡೆಯ ಪಕ್ಕದಲ್ಲಿ ನಿಂತುಕೊಂಡು ಒಳಗಡೆಗೆ ನೋಡುವಷ್ಟರಲ್ಲಿ ಕೆಳಗಡೆಗೆ ಬಿದ್ದೋದ ನಂದಿತಾ ಕೆನ್ನೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ಭಯಭಯದಿಂದ ನೋಡುತ್ತಿದ್ದರೆ ಮಹೇಶ್ ಕೋಪದಿಂದ ಬುಸುಕುಟ್ಟುತ್ತಾ ಕಾಣಿಸಿದನು. ಆ ದೃಶ್ಯವನ್ನು ನೋಡಿ ರಮ್ಯಾ ಹೃದಯದಲ್ಲಿ ಉರಿಯುತ್ತಿರುವ ಅಗ್ನಿಜ್ವಾಲೆ ತಣ್ಣಗಾಗಿ ಮನಸ್ಸು ಹಗುರವಾಯಿತು. ಎದೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ಆಯಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಹ್ಯಾಪಿಯಾಗಿ ಫೀಲ್ ಆಗುತ್ತಾ ಅವರ ಕಡೆಯೇ ನೋಡುತ್ತಿದ್ದಾಳೆ.
ನಂದಿತಾ, ನೀನು ಮನುಷ್ಯಳ ಅಥವಾ ಕಾಮ ಪಿಶಾಚಿನ? ಕೆಲವು ದಿನಗಳಲ್ಲಿ ಮದುವೆ ಇಟ್ಟುಕೊಂಡು ನನ್ನೊಂದಿಗೆ ಈ ರೀತಿ ಪ್ರವರ್ತಿಸುವುದಕ್ಕೆ ನಿನಗೆ ನಾಚಿಕೆ ಆಗ್ತಿಲ್ವಾ? ಶೃಂಗಾರ ಅಂದರೆ ಎರಡು ದೇಹಗಳು ಒಂದಾಗುವುದು ಅಲ್ಲ, ಎರಡು ಮನಸ್ಸುಗಳು ಪ್ರೀತಿಯನ್ನು ಹಂಚಿಕೊಳ್ಳುವುದು, ಎರಡು ಸೋಲ್ಸ್ ಒಂದಾಗುವುದು. ಅದು ಒಂದು ಪವಿತ್ರ ಕಾರ್ಯ. ಮಾರಲ್ ವ್ಯಾಲ್ಯೂಸ್, ಎಥಿಕ್ಸ್ ಇಲ್ಲದೆ ಕಾಮದಿಂದ ಕಣ್ಣುಗಳು ಮುಚ್ಚಿಕೊಂಡು ಯಾರ ಜೊತೆಯಲ್ಲಿ ಅಂದರೆ ಅವರ ಜೊತೆಯಲ್ಲಿ ಶೃಂಗಾರ ಮಾಡಿ ಕೋರಿಕೆಗಳನ್ನು ತೀರಿಸಿಕೊಳ್ಳುವವರನ್ನು ಮನುಷ್ಯರು ಅನ್ನುವುದಿಲ್ಲ, ಜಂತುಗಳು ಅಂತಾರೆ. ನೇರವಾಗಿ ಹೇಳಬೇಕಂದ್ರೆ ವೇಶ್ಯೆಯರು ಅಂತಾರೆ. ನಂದಿತಾ ಕೆಂಪೇರಿದ ಮುಖದೊಂದಿಗೆ ಆಕ್ರೋಶದಿಂದ ನೋಡುತ್ತಿದ್ದಾಳೆ. ನಿನ್ನ ಮದುವೆ ಆದ ನಂತರ ನೀನು ಈ ರೀತಿ ಕೆಲಸಗಳು ಮಾಡಿದ್ದೀಯಾ ಅಂತ ನಿನ್ನ ಗಂಡನಿಗೆ ಗೊತ್ತಾದರೆ ನಿನ್ನ ಪರಿಸ್ಥಿತಿ ಏನು? ನಿನ್ನ ಬಂಧ ನಿಲ್ಲುತ್ತದಾ? ಲೈಫ್ ಪಾರ್ಟ್ನರ್ ಜೊತೆ ಪ್ರಾಮಾಣಿಕವಾಗಿ ಇರದೆ ಅನೈತಿಕ ಸಂಬಂಧಗಳನ್ನು ಇಟ್ಟುಕೊಳ್ಳುವುದರಿಂದಲೇ ತುಂಬ ಸಂಸಾರಗಳು ನಾಶವಾಗುತ್ತಿದ್ದಾವೆ, ಜೀವನಗಳು ರೋಡಿನ ಮೇಲೆ ಬೀಳುತ್ತಿದ್ದಾವೆ. ನಿನಗೆ ಅಷ್ಟೊಂದು ತೀರದ ಕೋರಿಕೆಗಳು, ಆಸೆಗಳು ಇದ್ದರೆ ಬೇಗ ಮದುವೆ ಮಾಡಿಕೊಂಡು ತೀರಿಸಿಕೊ. ಇಲ್ಲದಿದ್ದರೆ ನಿನ್ನ ಭಾವಿ ಪತಿಯೊಂದಿಗೆ ಪ್ರೊಸೀಡ್ ಆಗು. ಅದು ಬಿಟ್ಟು ಈ ರೀತಿ ಬೇರೆ ಗಂಡಸನನ್ನು ನಿನ್ನ ಸೌಂದರ್ಯದಿಂದ ಮೋಹಿಸಿ ವಶಪಡಿಸಿಕೊಳ್ಳಬೇಕು ಅಂತ ನೋಡಬೇಡ. ಕ್ಷಣಿಕ ಸುಖಕ್ಕಾಗಿ ಬಂಗಾರದಂಥ ಜೀವನವನ್ನು ನಾಶ ಮಾಡಿಕೊಳ್ಳಬೇಡ. ನನ್ನ ತನಕ ಶೃಂಗಾರ ಅಂದರೆ ತುಂಬ ಪವಿತ್ರವಾಗಿರುವುದು. ಅದು ನನ್ನ ಮನಸ್ಸಿಗೆ ಹತ್ತಿರವಾಗಿ ನನ್ನೊಂದಿಗೆ ಜೀವನವನ್ನು ಹಂಚಿಕೊಳ್ಳುವ ನನ್ನ ಹೆಂಡತಿಯ ಜೊತೆ ಮಾತ್ರ ಇರುತ್ತದೆ. ಮಹೇಶ್ ಬಾಯಿಂದ ಆ ಮಾತು ಬಂದಿದ್ದ ತಕ್ಷಣ ರಮ್ಯಾ ಮನಸ್ಸಿಗೆ ತುಂಬ ಹ್ಯಾಪಿಯಾಗಿ ಅನ್ನಿಸಿತು. ಆಕೆಗೆ ತಿಳಿಯದಂತೆ ಆಕೆಯ ತುಟಿಗಳು ಅರಳಿದವು. ನೀನು ನನ್ನ ಮುಂದೆ ನಗ್ನವಾಗಿ ನಿಂತುಕೊಂಡರೂ ನಿನ್ನ ಮೇಲೆ ನನಗೆ ಯಾವುದೇ ರೀತಿಯ ಫೀಲಿಂಗ್ಸ್ ಬರುವುದಿಲ್ಲ, ನಿಯಂತ್ರಣ ಕಳೆದುಕೊಳ್ಳುವುದಿಲ್ಲ. ನನ್ನ ಮನಸ್ಸು, ಹೃದಯ ಮತ್ತು ಭಾವನೆಗಳ ಮೇಲೆ ನನಗೆ ಸಂಪೂರ್ಣ ನಿಯಂತ್ರಣವಿದೆ. ನೀನು ನನ್ನನ್ನು ಮುಟ್ಟಿದ್ದಕ್ಕೆ ನನಗೆ ಮೈಯೆಲ್ಲ ಚೇಳುಗಳು ಜರ್ರಿಗಳು ಓಡಾಡಿದಂತೆ ಅನ್ನಿಸುತ್ತಿದೆ. ಮೊದಲು ಸ್ನಾನ ಮಾಡಬೇಕು. ನಿನ್ನನ್ನು ನನ್ನ ಫ್ರೆಂಡ್ ಅಂತ ಅಂದುಕೊಳ್ಳುವುದಕ್ಕೂ ಸಹ ನನಗೆ ನಾಚಿಕೆಯಾಗ್ತಿದೆ. ಛೀ, ಇನ್ನಾದರೂ ಮನುಷ್ಯಳಾಗಿ ಬದಲಾಗು. ಜೀವನದಲ್ಲಿ ಇನ್ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸಬೇಡ ಎಂದು ಆಕೆಯನ್ನು ಅಸಹ್ಯವಾಗಿ ನೋಡುತ್ತಾ ಸೀರಿಯಸ್ ಆಗಿ ಹೇಳಿ ಮಹೇಶ್ ಹೊರಗಡೆಗೆ ಬರುತ್ತಿದ್ದರೆ ಅವನ ಕಾಲುಗಳನ್ನು ಹಿಡಿದುಕೊಂಡು ತಡೆದ Nandita, Mahi, don't go, I want you ಎನ್ನುತ್ತಿದ್ದರೆ ರಮ್ಯಾ ಆಕೆಯನ್ನು ಸಾಯಿಸುವ ಥರ ನೋಡುತ್ತಿದ್ದಾಳೆ. ಮಹೇಶ್ ಬರುತ್ತಿರುವ ಕೋಪವನ್ನು ಬಲವಂತವಾಗಿ ಕಂಟ್ರೋಲ್ ಮಾಡಿಕೊಂಡು ತನ್ನ ಕಾಲುಗಳನ್ನು ಹಿಡಿದುಕೊಂಡಿರುವ ಆಕೆಯನ್ನು ಪಕ್ಕಕ್ಕೆ ತಳ್ಳಿ ಬಾಗಿಲು ಹತ್ತಿರಕ್ಕೆ ಹೋಗುತ್ತಿದ್ದರೆ, ಅವನ ರಿಜೆಕ್ಷನ್ ಸಹಿಸಲಾರದ ನಂದಿತಾಗೆ ಹುಚ್ಚಿಡಿಯುವ ಥರ ಅನ್ನಿಸುತ್ತಿದ್ದರೆ ಮತ್ತೆ ಎದ್ದು ಅವನನ್ನು ಹಿಂದೆಯಿಂದ ಗಟ್ಟಿಯಾಗಿ ಅಪ್ಪಿಕೊಂಡಳು. ಮಹೇಶ್ ಕೋಪ ನೆತ್ತಿಗೇರಿತು. ಆಕೆಯಿಂದ ಬಿಡಿಸಿಕೊಂಡು ಆಕೆಯ ಕೆನ್ನೆಗೆ ಜೋರಾಗಿ ಬಾರಿಸಿದನು. ಆ ಏಟಿಗೆ ಗಿರ್ರಂತ ತಿರುಗಿ ಮೊದಲಿನಂತೆ ಕೆಳಗಡೆಗೆ ಬಿದ್ದೋದಳು ನಂದಿತಾ. ಒಳ್ಳೆ ಕೆಲಸ ಮಾಡಿದ್ರಿ, ಇನ್ನೂ ಒಡೆಯಿರಿ ಅವಳನ್ನು ಎಂದು ರಮ್ಯಾ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸೌಂಡ್ ಬರದಂತೆ ಚಪ್ಪಾಳೆಗಳು ಒಡೆಯುತ್ತಾ ನಗುತ್ತಿದ್ದಾಳೆ. ನಂದಿತಾ ತಲೆಯೆಲ್ಲ ಗಿರ್ರಂತ ಸುತ್ತುತ್ತಿದ್ದಂತೆ ಅನ್ನಿಸುತ್ತಿದ್ದರೆ ತಲೆ ಹಿಡಿದುಕೊಂಡು ಜೋರಾಗಿ ಅಲ್ಲಾಡಿಸಿ ತುಟಿಯ ಕೊನೆಯಲ್ಲಿ ಗಾಯವಾಗಿ ರಕ್ತ ಬರುತ್ತಿದ್ದರೆ ಕೈಯಿಂದ ಮುಟ್ಟಿ ನೋಡಿ ಕೆಂಪೇರಿದ ಕಣ್ಣುಗಳೊಂದಿಗೆ ಅವಮಾನ ಭಾರದಿಂದ ಮಹೇಶ್ ಕಡೆ ನೋಡಿದಳು. ನಿನಗೆ ಇದಕ್ಕಿಂತ ಮೊದಲೇ ಹೇಳಿದ್ದೆ, ಈಗಲೂ ಹೇಳುತ್ತಿದ್ದೇನೆ, ನೀನು ಎಷ್ಟೇ ಪ್ರಯತ್ನಗಳು ಮಾಡಿದರೂ ನಾನು ನಿನಗೆ ಮಣಿಯುವುದಿಲ್ಲ. ಈಗಲಾದರೂ ಬದಲಾಗಿ ಮದುವೆ ಮಾಡಿಕೊಂಡು ಒಳ್ಳೆ ಮೌಲ್ಯಗಳೊಂದಿಗೆ ಜೀವನ ನಡೆಸು. ಮತ್ತೆ ಬೇಕು ಅಂತ ನನ್ನ ಕಣ್ಣಿಗೆ ಬಿದ್ದರೆ ನನ್ನ ವಿಶ್ವರೂಪವನ್ನು ನೋಡ್ತೀಯ ಎಂದು ಸೀರಿಯಸ್ ಆಗಿ ವಾರ್ನಿಂಗ್ ಕೊಟ್ಟು ಮಹೇಶ್ ಹೊರಗಡೆಗೆ ಬರುತ್ತಿದ್ದರೆ ರಮ್ಯಾ ಪಟ್ಟಂತ ಹಿಂದಕ್ಕೆ ಹೋಗುವಷ್ಟರಲ್ಲೇ ಹೊರಗಡೆಗೆ ಬಂದ ಮಹೇಶ್ ಆಕೆಯನ್ನು ನೋಡಿಬಿಟ್ಟನು. ನೀನೇನು ಇಲ್ಲಿ ಎಂದು ಶಾಕ್ ಆಗುತ್ತಾ ನಂತರ ತಕ್ಷಣವೇ ನಾರ್ಮಲ್ ಆಗಿ ಎಷ್ಟೊತ್ತಾಯಿತು ಬಂದು ಎಂದು ಕೇಳಿದನು ಕೂಲಾಗಿ. ಅಂದರೆ ನೀವು ಎಷ್ಟೊತ್ತಿಗೂ ಬರದೇ ಇದ್ದಿದ್ದರಿಂದ ಭಯವಾಗಿ ಮೇಲಕ್ಕೆ ಬಂದೆ. ನೀವು ನಂದಿತಾಳನ್ನು ಫಸ್ಟ್ ಹೊಡೆದ್ರಿ ಅಲ್ವಾ, ಆಗ್ಲಿಂದ ಇಲ್ಲೇ ಇದ್ದೀನಿ ಎಂದಳು ನಿಧಾನವಾಗಿ. ಅಷ್ಟರಲ್ಲೇ ನಂದಿತಾ ಕೋಪದಿಂದ ಜೋರು ಜೋರಾಗಿ ಕಿರುಚುತ್ತಾ ರೂಮಿನಲ್ಲಿರುವ ವಸ್ತುಗಳನ್ನೆಲ್ಲ ಕೆಳಗಡೆಗೆ ಬಿಸಿರುತ್ತಿದ್ದರೆ, ಅಮ್ಮೋ ಆಕೆಗೆ ದೆವ್ವ ಹಿಡಿದಂಗೆ ಇದೆ, ಬೇಗ ನಡೀರಿ ಸರ್ ಎಂದು ಕಿವಿಗಳು ಮುಚ್ಚಿಕೊಂಡು ಮುಂದಕ್ಕೆ ನಡೆಯುತ್ತಿದ್ದರೆ ಮಹೇಶ್ ಹುಚ್ಚಿಯಂತೆ ಬಿಹೇವ್ ಮಾಡುತ್ತಿರುವ ನಂದಿತಾಳನ್ನು ಬೇಸರದಿಂದ ನೋಡುತ್ತಾ ರಮ್ಯಾಳೊಂದಿಗೆ ಕೆಳಗಡೆಗೆ ನಡೆದನು. ಮಹೇಶ್ ಬರುವುದು ನೋಡಿ ತಲೆ ಬಗ್ಗಿಸಿಕೊಂಡು ಓರೆ ಗಣ್ಣಿನಿಂದ ಮಹೇಶ್ ಕಡೆಗೆ ಟೆನ್ಷನ್ ಆಗಿ ಭಯಭಯದಿಂದ ನೋಡುತ್ತಿರುವ ನಂದಿತಾ ಫ್ರೆಂಡ್ಸ್ಗೆ ಸೀರಿಯಸ್ ಆಗಿ ಒಂದು ಲುಕ್ ಕೊಟ್ಟು ಮಹೇಶ್ ಮುಂದಕ್ಕೆ ನಡೆದರೆ ಇಷ್ಟಕ್ಕೂ ಏನು ನಡೆದಿರುತ್ತದೆ ಅಂತ ಅಂದುಕೊಳ್ಳುತ್ತಾ ಒಳಗಡೆಗೆ ಓಡಿದರು ನಂದಿತಾ ಫ್ರೆಂಡ್ಸ್. ಮಹೇಶ್ ಗಂಭೀರವಾದ ಮುಖದಿಂದ ಕಾರು ಹತ್ತಿರಕ್ಕೆ ಹೋಗಿ ಕುಳಿತುಕೊಂಡರೆ ರಮ್ಯಾ ಮೌನವಾಗಿ ಅವನ ಪಕ್ಕದಲ್ಲಿ ಕುಳಿತುಕೊಂಡಳು. ಡ್ರೈವರ್ ಕಾರನ್ನು ಸ್ಟಾರ್ಟ್ ಮಾಡಿ ಹೊರಡಿಸಿದನು. ಮನೆಗೆ ತಲುಪುವ ತನಕ ಇಬ್ಬರೂ ಮೌನವಾಗಿ ಇದ್ದು ಬಿಟ್ಟರು. ಕಾರು ಇಳಿದು ರಮ್ಯಾ ಜೊತೆ ಒಳಗಡೆಗೆ ಬಂದ ಮಹೇಶ್ ತನ್ನ ರೂಮಿಗೆ ಹೋಗುತ್ತಿದ್ದರೆ, ಸರ್ ಏನಾದರೂ ತೆಗೆದುಕೊಳ್ಳುತ್ತೀರಾ ಎಂದು ಕೇಳಿದಳು ರಮ್ಯಾ. ಒಂದು ಸ್ಟ್ರಾಂಗ್ ಕಾಫಿ ಪ್ಲೀಸ್, ಫ್ರೆಶ್ ಆಗಿ ಬರ್ತೀನಿ ಎಂದು ಹೇಳಿ ಮಹೇಶ್ ತನ್ನ ರೂಮಿನೊಳಕ್ಕೆ ಹೋದರೆ ರಮ್ಯಾ ಕಿಚನ್ನೊಳಕ್ಕೆ ಹೋದಳು. ನಂದಿತಾ ಟಚ್ನಿಂದ ಮಲಿನವಾದ ತನ್ನ ದೇಹವನ್ನು ಸ್ಕ್ರಬ್ಬರ್ನಿಂದ ಉಜ್ಜಿಕೊಂಡು ಸ್ನಾನ ಮಾಡಿ ರೂಮಿನೊಳಕ್ಕೆ ಬಂದ Mahesh T shirt night pant ಹಾಕಿಕೊಂಡು ಒದ್ದೆ ಕೂದಲನ್ನು ಹೇರ್ ಡ್ರೈಯರ್ನಿಂದ ಡ್ರೈ ಮಾಡಿಕೊಳ್ಳುತ್ತಿದ್ದರೆ ಕಾಫಿ ಕಪ್ಪುಗಳೊಂದಿಗೆ ಬಾಗಿಲ ಹತ್ತಿರ ನಿಂತುಕೊಂಡಿದ್ದಾಳೆ ರಮ್ಯಾ.
ಅಲ್ಲೇ ನಿಂತಿದ್ದೀಯಾ ಯಾಕೆ, ಬಾ ಒಳಗಡೆಗೆ ಎಂದು ಹೇಳಿ ಸ್ವಲ್ಪ ಹೊತ್ತು ಹೇರ್ ಡ್ರೈ ಮಾಡಿ ಡ್ರೈಯರ್ ಪಕ್ಕಕ್ಕೆ ಇಟ್ಟು ಕಾಫಿ ತೆಗೆದುಕೊಂಡು ಬೆಡ್ ಮೇಲೆ ಕುಳಿತುಕೊಂಡು ಆಕೆಯನ್ನು ಕುಳಿತುಕೊಳ್ಳುವಂತೆ ಸೋಫಾ ಕಡೆ ಕೈ ತೋರಿಸಿದನು. ಸಣ್ಣಗೆ ತಲೆಯಾಡಿಸಿ ಸೋಫಾದಲ್ಲಿ ಕುಳಿತುಕೊಂಡ ರಮ್ಯಾ ಮಹೇಶ್ ರೂಮನ್ನು ಪರಿಶೀಲಿಸುತ್ತಾ ಕಾಫಿ ಕುಡಿದಳು. ಈಗ ಮೈಂಡ್ ತುಂಬ ರಿಫ್ರೆಶಿಂಗ್ ಆಗಿ ಇದೆ ಎನ್ನುತ್ತಾ ಬೆಡ್ಗೆ ಒರಗಿ ರಿಲ್ಯಾಕ್ಸಿಂಗ್ ಆಗಿ ಕುಳಿತುಕೊಂಡನು ಮಹೇಶ್. ರಮ್ಯಾ ಡಲ್ ಫೇಸ್ನೊಂದಿಗೆ ಅವನನ್ನು ನೋಡುತ್ತಾ, ಆ ಹುಚ್ಚಿ ನಂದಿತ ಬಿಹೇವಿಯರ್ಗೆ ನನಗೆ ತಲೆ ಕೆಟ್ಟೋದಂತೆ ಆಯಿತು. ಆಕೆಯನ್ನು ಸಾಯಿಸುವಷ್ಟು ಕೋಪ ಬಂದಿತು. ಇನ್ನು ನಿಮಗೆ ಯಾವ ರೀತಿ ಇರುತ್ತದೆ ಅಂತ ನಾನು ಊಹಿಸಬಲ್ಲೆನು ಸರ್. ಆದರೆ ಆಕೆ ಅಷ್ಟೊಂದು ನಿಮ್ಮ ಹಿಂದೆ ಬಿದ್ದರೂ ನೀವು ಆಕೆಗೆ ಶರಣಾಗದೆ ಇದ್ರಿ ನೋಡಿ. ಒಳ್ಳೆ ವ್ಯಾಲ್ಯೂಸ್ನಿಂದ ಕೂಡಿರುವ ನಿಮ್ಮ ಕ್ಯಾರೆಕ್ಟರ್ಗೆ ನಾನು ಫಿದಾ ಆಗ್ಬಿಟ್ಟೆ ಸರ್. ನಿಮ್ಮ ಮೇಲೆ ಗೌರವ ಅಭಿಮಾನ ತುಂಬ ಅಂದರೆ ತುಂಬ ಬೆಳೆಯಿತು. ದಿನದಿನಕ್ಕೂ ನೀವು ನನ್ನ ಮನಸ್ಸಿಗೆ ತುಂಬ ಹತ್ತಿರವಾಗುತ್ತಿದ್ದೀರಾ. ಆದರೆ ನಿಮ್ಮ ಪ್ರೀತಿಗೆ ನಾನು ಅರ್ಹಳೇನಾ ಅಂತ ಅನ್ನಿಸುತ್ತದೆ. ನಿಮ್ಮ ಸ್ಥಾನವೆಲ್ಲಿ? ಯಾರೂ ಇಲ್ಲದ ಅನಾಥೆಯಾಗಿ ಉಳಿದಿರುವ ನನ್ನ ಸ್ಥಾನವೆಲ್ಲಿ? ಆದರೆ ಅಷ್ಟರಲ್ಲೇ ನೀವು ನನ್ನ ಜೊತೆ ನಡೆದುಕೊಳ್ಳುವ ರೀತಿ, ನಿಮ್ಮ ಕಣ್ಣುಗಳಲ್ಲಿ ನನ್ನ ಮೇಲೆ ಇಷ್ಟ ಇದ್ದಂತೆ ಸಹ ಕಾಣಿಸುತ್ತದೆ. ಅದು ನಿಜಾನಾ ಅಥವಾ ನಾನೇ ಆ ರೀತಿ ಫೀಲ್ ಆಗ್ತಿದ್ದೀನೋ ನನಗೆ ಅರ್ಥವಾಗುತ್ತಿಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುವ ರಮ್ಯಾ, ರಮ್ಯಾ ಮಹೇಶ್ ಜೋರಾಗಿ ಕೂಗುವಷ್ಟರಲ್ಲಿ ರಮ್ಯಾ ಬೆಚ್ಚಿ ಬಿದ್ದು ಅವನ ಕಡೆ ನೋಡಿದಳು. ನಾನು ಕೂಗುವುದು ಸಹ ಕೇಳಿಸಿಕೊಳ್ಳದಷ್ಟು ಏನು ಯೋಚನೆ ಮಾಡುತ್ತಿದ್ದೀಯಾ ಎಂದು ಕೇಳಿದನು ಸಂದೇಹದಿಂದ ನೋಡುತ್ತಾ. ಏನೂ ಇಲ್ಲ ಸರ್, ನಂದಿತಾ ಬಗ್ಗೆ. ಆ ರೀತಿ ಹುಡುಗಿಯರು ಇದ್ದಾರೆ ಅಂದರೆ ನನ್ನಿಂದ ನಂಬಕ್ಕೆ ಆಗ್ತಿಲ್ಲ ಸರ್. ರಮ್ಯಾ ಮಾತುಗಳಿಗೆ, ಇರ್ತಾರೆ, ಇಂಥ ಹುಡುಗಿಯರನ್ನು ನೋಡಿಯೇ ಮದುವೆ ಅಂದರೆ ಇಂಟ್ರೆಸ್ಟ್ ಇಲ್ಲದೆ ಹೋಗಿದೆ ನನಗೆ ಎಂದು ಮಹೇಶ್ ಹೇಳುತ್ತಿದ್ದರೆ, ಯಾರೋ ಕೆಲವರು ಆ ರೀತಿ ಇರ್ತಾರೆ ಅಂತ ಎಲ್ಲರೂ ಅದೇ ರೀತಿ ಇರ್ತಾರೆ ಅಂತ ಅಂದುಕೊಂಡು ಮದುವೆ ಬೇಡ ಅಂತ ಅಂದುಕೊಂಡರೆ ಹೇಗೆ ಸರ್ ಎಂದಳು ರಮ್ಯಾ. ಮಹೇಶ್ ಆಕೆಯ ಕಡೆ ನೋಡಿ, ಹೌದು, ಆ ವಿಷಯ ನನಗೂ ಈಗೀಗ ಅರ್ಥವಾಗುತ್ತಿದೆ. ಕಲ್ಲುಗಳ ಬಗ್ಗೆ ಯೋಚನೆ ಮಾಡಿ ನನ್ನ ಜೀವನವನ್ನು ವ್ಯಾಲ್ಯೂಯಬಲ್ ಆಗಿ ಬ್ಯೂಟಿಫುಲ್ ಆಗಿ ಬದಲಾಯಿಸುವ ಅಪರೂಪವಾಗಿ ಸಿಗುವ ಬೆಲೆ ಬಾಳುವ ಅಮೂಲ್ಯವಾದ ವಜ್ರವನ್ನು ಬಿಡಬಾರದು ಅಂತ ಮಹೇಶ್ ಆಕೆಯನ್ನೇ ಅಡ್ಮೈರಿಂಗ್ ಆಗಿ ನೋಡುತ್ತಾ ಹೇಳುತ್ತಿದ್ದರೆ, ಅವನ ಕಡೆ ನೋಡಿದ ರಮ್ಯಾ ತನ್ನ ಬಗ್ಗೆನೇ ಹೇಳುತ್ತಿರುವುದಾ ಎಂದು ಆಕೆಯ ಮನಸ್ಸು ಗೊಂದಲದಿಂದ ತುಂಬಿ ಹೋಗಿ ಅವನ ಕಣ್ಣುಗಳಲ್ಲಿ ಭಾವನೆಗಳನ್ನು ಓದುವುದಕ್ಕೆ ಪ್ರಯತ್ನಿಸುತ್ತಾ ಅವನ ನೋಟಕ್ಕೆ ತಾಳಲಾರದೆ ನೋಟ ಬದಲಿಸಿಕೊಂಡು ತನ್ನಲ್ಲಿ ತಾನೇ ಮುಗುಳ್ನಕ್ಕಳು. ಇನ್ನೋಗಿ ಮಲ್ಕೋ, ಈಗಾಗಲೇ ತುಂಬ ಲೇಟಾಗಿದೆ. ಈ ರೀತಿ ತಲೆನೋವುಗಳು ಇರ್ತಾವೆ ಅಂತಾನೆ ಪಾರ್ಟಿಗೆ ಬೇಡ ಅಂದಿದ್ದು ಎಂದನು ಮಹೇಶ್. ನಾನು ಬಂದಿದ್ದು ಒಳ್ಳೆಯದಾಯಿತು ಸರ್. ನಿಮ್ಮ ಬಗ್ಗೆ ಹೊರಗಡೆ ಪ್ರಪಂಚ ಯಾವ ರೀತಿ ಇರುತ್ತದೆ ಅಂತ ತಿಳಿದುಕೊಳ್ಳುತ್ತಿದ್ದೇನೆ ಎಂದಳು.
That's right ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟನು ಮಹೇಶ್. ಗುಡ್ ನೈಟ್ ಸರ್ ಎಂದು ಸೋಫಾದ ಮೇಲಿಂದ ಎದ್ದು ಖಾಲಿ ಕಪ್ಗಳನ್ನು ಕಿಚನ್ನಲ್ಲಿ ಇಟ್ಟು ತನ್ನ ರೂಮಿಗೆ ಹೋಗುವ ತನಕ ಬಾಗಿಲ ಹತ್ತಿರ ನಿಂತುಕೊಂಡು ನೋಡುತ್ತಿದ್ದ ಮಹೇಶ್ ರಮ್ಯಾಗೆ ಗುಡ್ ನೈಟ್ ಹೇಳಿ ಬಾಗಿಲು ಹಾಕಿ ಲೈಟ್ ಆಫ್ ಮಾಡಿ ಬೆಡ್ ಮೇಲೆ ಸೆಟ್ಲಾದರೆ ಮಹೇಶ್ ಬಗ್ಗೆ ಯೋಚಿಸುತ್ತಾ ನಿದ್ದೆಗೆ ಜಾರಿಕೊಂಡಳು ರಮ್ಯಾ. ಬೆಳಗ್ಗೆ ಸ್ನಾನ ಮಾಡಿ ಬಂದ ಸಿದ್ಧಾರ್ಥ್ ವಾಲ್ ಕ್ಲಾಕ್ನಲ್ಲಿ ಟೈಮ್ ನೋಡಿ ಮಲಗಿಕೊಂಡಿರುವ ಸಾಕ್ಷಿ ಕಡೆ ನೋಡಿದನು. ಇವತ್ತೇನು ಒಂಬತ್ತು ಗಂಟೆ ದಾಟಿದರೂ ಇನ್ನೂ ಮಲಗಿಕೊಂಡಿದ್ದಾಳೆ ಅಂತ ಅಂದುಕೊಳ್ಳುತ್ತಾ ಬಟ್ಟೆ ಹಾಕಿಕೊಂಡು ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡು ಹಣೆಯ ಮೇಲೆ ಕೈಯನ್ನು ಇಟ್ಟು ನೋಡಿ ತಣ್ಣಗೆ ಇದ್ದಿದ್ದರಿಂದ ರಿಲ್ಯಾಕ್ಸ್ ಆಗಿ ಫೀಲ್ ಆಗಿ ಸಾಕ್ಷಿ ಸಾಕ್ಷಿ ಎಂದು ನಿಧಾನವಾಗಿ ಆಕೆಯ ಕೆನ್ನೆ ಮೇಲೆ ತಟ್ಟುತ್ತಾ ಹೆಬ್ಬಿಸಿದನು. ನಿಶಕ್ತಿಯಿಂದ ಕಣ್ಣುಗಳು ತೆರೆದ ಆಕೆಯನ್ನು ಗಾಬರಿಯಿಂದ ನೋಡುತ್ತಾ, ಏನಾಯ್ತು ಸಾಕ್ಷಿ, ಯಾಕೆ ಆ ರೀತಿ ಇದ್ದೀಯಾ ಎಂದು ಕೇಳಿದನು. ಸ್ವಲ್ಪ ಸುಸ್ತಾಗ್ತಿದೆ ಸಿದ್ದು ಎಂದಳು. ಬ್ರೇಕ್ಫಾಸ್ಟ್ ಮಾಡಿ ಟ್ಯಾಬ್ಲೆಟ್ಸ್ ಹಾಕಿಕೊಂಡು ಮಲ್ಕೋ, ಹೀಗೆ ಇದ್ರೆ ಇನ್ನೂ ಸುಸ್ತಾಗ್ಬಿಡ್ತೀಯ ಎಂದನು. ಸರಿ ಎಂದು ತಲೆಯಾಡಿಸಿ ಎದ್ದೇಳಲು ಹೋದ ಸಾಕ್ಷಿಯನ್ನು ಹಿಡಿದುಕೊಂಡು ಎಬ್ಬಿಸಿ ವಾಶ್ರೂಮ್ ಹತ್ತಿರಕ್ಕೆ ಕರೆದುಕೊಂಡು ಹೋದನು. ಬ್ರಷ್ ಮಾಡ್ಕೋ ಅಂತ ಹೇಳಿ ಬ್ರಷ್ಗೆ ಪೇಸ್ಟ್ ಹಾಕಿ ಕೈಗೆ ಕೊಟ್ಟು ಆಕೆ ಬ್ರಷ್ ಮಾಡಿಕೊಳ್ಳುವ ತನಕ ನೋಡಿ ಟವಲ್ ತೆಗೆದುಕೊಂಡು ಒಳಗಡೆಗೆ ಹೋದ ಸಿದ್ಧಾರ್ಥ್ ಡೋರ್ ಲಾಕ್ ಮಾಡುತ್ತಿದ್ದರೆ ಏನ್ ಮಾಡ್ತಿದ್ದೀರಾ ಎಂದು ಕೇಳಿದಳು ಸಾಕ್ಷಿ ಕ್ವಶನ್ ಮಾರ್ಕ್ ಮುಖದೊಂದಿಗೆ ಸ್ವಲ್ಪ ಗಾಬರಿ ಪಡುತ್ತಾ. ಕುಳಿತುಕೊಂಡು ಬ್ರಷ್ ಮಾಡುವುದಕ್ಕೆ ನಿನ್ನಿಂದ ಆಗ್ತಿಲ್ಲ, ಇನ್ನು ಸ್ನಾನ ಹೇಗೆ ಮಾಡ್ತೀಯಾ ಅದಕ್ಕೆ. ಸಿದ್ಧಾರ್ಥ್ ಗ್ಯಾಪ್ ಕೊಟ್ಟಿದ್ದರಿಂದ ಹಾಂ ಅದಕ್ಕೆ ಎಂದಳು ಸಾಕ್ಷಿ. ಇವತ್ತು ನಾನು ಸ್ನಾನ ಮಾಡಿಸುತ್ತೇನೆ ನಿನಗೆ ಎಂದು ಸಿದ್ಧಾರ್ಥ್ ಹೇಳಿದ ತಕ್ಷಣ ನೀನಾ, ಬೇಡ ಸಿದ್ದು ಎಂದಳು ನಾಚಿಕೆ ಗಾಬರಿಯಿಂದ. ನಾನು ಬೇಡ, ಹೋಗ್ಲಿ ಚಿಕ್ಕಮ್ಮನನ್ನು ಮಾಡಿಸುವುದಕ್ಕೆ ಹೇಳ? ಆಹಾ ಬೇಡ, ನನಗೆ ನಾಚಿಕೆಯಾಗುತ್ತದೆ ಎಂದಳು ನಿಧಾನವಾಗಿ. ಅಲ್ವಾ, ಅದಕ್ಕೆ ನಾನು ಮಾಡಿಸ್ತೀನಿ ಅಂದಿದ್ದು. ಆದರೂ ಸುಸ್ತಾಗುತ್ತಿರುವಾಗಲೂ ಸಹ ನನ್ನ ಮುಂದೆ ಅಷ್ಟೊಂದು ನಾಚಿಕೆ ಏನು ಸಾಕ್ಷಿ ನಿನಗೆ? ನಿಮ್ಮ ಯಜಮಾನರು ನೋಡಿರುವ ದೇಹಾನೇ ಅಲ್ವಾ ಎಂದು ಸಿದ್ಧಾರ್ಥ್ ಸಾಕ್ಷಿ ಕಿವಿಯಲ್ಲಿ ಪಿಸುಗುಟ್ಟಿದರೆ ನಾಚಿಕೆ ಪಡುತ್ತಾ ಕಣ್ಣುಗಳು ಮುಚ್ಚಿಕೊಂಡಳು ಸಾಕ್ಷಿ. ಸಿದ್ಧಾರ್ಥ್ ನಗುತ್ತಾ, ಹೋಗ್ಲಿ ನಾನು ಕಣ್ಣುಗಳು ಮುಚ್ಚಿಕೊಂಡ್ಲಾ ಎಂದನು. ಕಣ್ಣುಗಳು ಮುಚ್ಚಿಕೊಂಡರೆ ಹೇಗೆ ಮಾಡಿಸ್ತೀರಾ ಎಂದಳು ನಿಧಾನವಾಗಿ. ಹಾಗಾದರೆ ಸ್ನಾನ ಮಾಡಿಸುವುದಕ್ಕೆ ಶ್ರೀಮತಿಯವರು ಪರ್ಮಿಷನ್ ಕೊಟ್ಟಂಗೆ ಅಲ್ವಾ ಎಂದನು ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ. ನಾನು ನಿನ್ನ ಉಳಿಸಿದ್ದು, ನಿನಗೆ ನನ್ನ ಪರ್ಮಿಷನ್ ಅವಶ್ಯಕತೆ ಇಲ್ಲ. ಆದರೆ ನಿಮ್ಮ ನೋಟವನ್ನು ಸಹಿಸಿಕೊಳ್ಳುವುದು ಇವತ್ತಿಗೂ ಸ್ವಲ್ಪ ಕಷ್ಟನೇ ನನಗೆ. ನನ್ನ ಹೃದಯದಲ್ಲಿ ರೈಲುಗಳು ಓಡುತ್ತವೆ.
ಬೆಡ್ರೂಮ್ನಲ್ಲಿ ಇದ್ದಂತೆ ಇಲ್ಲಿ ಇರುವುದಿಲ್ಲ ಬಿಡು ನನ್ನ ನೋಟ ಎಂದು ನಕ್ಕು ಆಕೆಯ ಡ್ರೆಸ್ ಚಿಪ್ ತೆಗೆದು ರಿಮೂವ್ ಮಾಡುತ್ತಿದ್ದರೆ ಎದೆಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ಮುದಡಿಕೊಂಡು ಕುಳಿತುಕೊಂಡಿರುವ ಆಕೆಗೆ ಯಾವುದೇ ರೀತಿಯ ಮುಜುಗರ ಹಾಕದಂತೆ ಒಂದು ಚಿಕ್ಕ ಮಗುವಿಗೆ ತಾಯಿ ಸ್ನಾನ ಮಾಡಿಸಿದಂತೆ ಮಾಡಿಸಿ ಟವಲ್ ಸುತ್ತಿ ಹೊರಗಡೆಗೆ ಕರೆತಂದು ಡ್ರೆಸ್ ತೆಗೆದು ಆಕೆಯ ಕೈಗೆ ಕೊಟ್ಟು ಹಾಕಿಕೊಳ್ಳುವುದಕ್ಕೆ ಹೇಳಿದನು. ಆಕೆ ಬಟ್ಟೆ ಹಾಕಿಕೊಳ್ಳುವಷ್ಟರಲ್ಲಿ ಹೇರ್ ಡ್ರೈಯರ್ನೊಂದಿಗೆ ರೆಡಿಯಾಗಿದ್ದು ಆಕೆಯನ್ನು ಚೇರಿನ ಮೇಲೆ ಕುಳಿಸಿ ಕೂದಲನ್ನು ಡ್ರೈಯರ್ನೊಂದಿಗೆ ಡ್ರೈ ಮಾಡುತ್ತಿದ್ದರೆ ಸಾಕ್ಷಿ ಹ್ಯಾಪಿಯಾಗಿ ಫೀಲ್ ಆಗುತ್ತಾ ಕಾರ್ನರ್ ಲುಕ್ಸ್ನಿಂದ ಅವನನ್ನು ನೋಡುತ್ತಿದ್ದಾಳೆ. ಆಕೆಯನ್ನು ಮುಗುಳ್ನಗೆಯಿಂದ ನೋಡುತ್ತಾ ಹೇರ್ ಡ್ರೈ ಮಾಡಿ ನಡಿ ಬ್ರೇಕ್ಫಾಸ್ಟ್ ಮಾಡೋಣ ಎಂದನು. ಸರಿ ಸಿದ್ದು ಎಂದು ಅವನ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ಕೂದಲನ್ನು ಮೇಲಕ್ಕೆ ಗಂಟು ಕಟ್ಟಿ ಕ್ಲಿಪ್ ಹಾಕಿಕೊಂಡು ಅವನೊಂದಿಗೆ ಹೊರಗಡೆಗೆ ನಡೆದಳು ಸಾಕ್ಷಿ. ಫೋನ್ ಮಾತನಾಡಿ ರೂಮಿನೊಳಕ್ಕೆ ಬಂದ ಕಿರಣ್ ಏನೋ ಯೋಚನೆ ಮಾಡುತ್ತಿದ್ದ ವಿಜಯ್ ಭುಜದ ಮೇಲೆ ತಟ್ಟುತ್ತಾ, ಏನು ಯೋಚನೆ ಮಾಡುತ್ತಿದ್ದೀಯ ಕಣ ಎಂದು ಕೇಳಿದನು. ಅದು ನನ್ನ ಎಂಗೇಜ್ಮೆಂಟ್ಗೆ ಮದುವೆಗೆ ಸಿದ್ಧಾರ್ಥ್ ಸಾಕ್ಷಿಯನ್ನು ಕರೆದುಕೊಂಡು ಬರ್ತಾನಾ ಇಲ್ವಾ ಎಂದು ಕೇಳಿದನು ವಿಜಯ್. ಕಿರಣ್ ಕಣ್ಣುಗಳು ಚಿಕ್ಕದಾಗಿ ಮಾಡಿ ನೋಡುತ್ತಿದ್ದರೆ ಜಸ್ಟ್ ಕ್ಯಾಜುಯಲ್ ಆಗಿ ಕೇಳಿದೆ ಕಣ ಎಂದು ಹೇಳಿ ಕಿರಣ್ ಏನು ಹೇಳ್ತಾನೆ ಅಂತ ಅವನ ಮುಖವನ್ನೇ ನೋಡುತ್ತಿದ್ದಾನೆ ವಿಜಯ್. ಕಿರಣ್ ಕೆಲವು ಕ್ಷಣಗಳು ಸೈಲೆಂಟ್ ಆಗಿ ಇದ್ದು, ಎಂಗೇಜ್ಮೆಂಟ್ಗೆ ಆದರೆ ಪಕ್ಕಾ ಕರೆದುಕೊಂಡು ಬರುವುದಿಲ್ಲ, ಇನ್ನು ಮದುವೆಗಾದರೆ ನೈಂಟಿ ನೈನ್ ಪರ್ಸೆಂಟ್ ಸಿದ್ಧಾರ್ಥ್ ಕರೆದುಕೊಂಡು ಬರುವುದಿಲ್ಲ ಅಂತಾನೆ ಅಂದುಕೊಳ್ಳುತ್ತಿದ್ದೇನೆ. ನೀನು ಆಕೆ ಬರ್ತಾಳೆ ಅಂತ ಹೆದರು ನೋಡುವುದು, ಕಣ್ಣುಗಳಿಂದ ಹುಡುಕಾಡುವುದು ಮಾಡದೆ ಮದುವೆ ಮೇಲೆ, ನಿನ್ನ ಮದುವೆ ಹೆಣ್ಣಿನ ಮೇಲೆ ದೃಷ್ಟಿ ಇಡು ಎಂದು ಹೇಳಿದನು ದೃಢವಾಗಿ. ವಿಜಯ್ ನಿರಾಶೆಯಿಂದ ನೋಡುತ್ತಿದ್ದರೆ ಕಿರಣ್ ಅವನ ಪಕ್ಕದಲ್ಲಿ ಕುಳಿತುಕೊಂಡು ಭುಜದ ಸುತ್ತಲೂ ಕೈಯನ್ನು ಹಾಕಿ, ಸಿದ್ಧಾರ್ಥ್ ದಿವ್ಯಾ ಮದುವೆಗೆ ಹೋಗಿದ್ದನು. ಮದುವೆಯಲ್ಲಿ ಸಿದ್ಧಾರ್ಥ್ನನ್ನು ನೋಡಿ ದಿವ್ಯಾ ಸ್ವಲ್ಪನೂ ಡಿಸ್ಟರ್ಬ್ ಆಗಲಿಲ್ಲ. ಯಾಕಂದರೆ ಆಕೆ ವಿಕ್ರಮ್ನನ್ನು ಆರ್ಟ್ಫುಲ್ಲಾಗಿ ಲವ್ ಮಾಡಿದ್ಲು. ಬಟ್ ನಿನ್ನ ವಿಷಯ ಆ ರೀತಿ ಅಲ್ಲ. ನೀನು ಸಾಕ್ಷಿಯನ್ನು ಇನ್ನೂ ಮರೆತಿಲ್ಲ ಆ್ಯಂಡ್ ಕೃತಿಕಾಳನ್ನು ಮನಸ್ಫೂರ್ತಿಯಾಗಿ ಅಕ್ಸೆಪ್ಟ್ ಮಾಡಿಲ್ಲ. ಸೊ ಸಾಕ್ಷಿ ಕಾಣಿಸಿದರೆ ನೀನು ಖಚಿತವಾಗಿ ಡಿಸ್ಟರ್ಬ್ ಆಗ್ತೀಯ. ಅದಕ್ಕೆ ಸಿದ್ಧಾರ್ಥ್ ಸಾಕ್ಷಿಯನ್ನು ನಿನ್ನ ಮದುವೆಗೆ ಕರೆದುಕೊಂಡು ಬರಬೇಕು ಅಂತ ಅಂದುಕೊಳ್ಳುವುದಿಲ್ಲ ಎಂದು ಹೇಳಿದನು ಕಿರಣ್. ಲೋ, ನಾನು ಕೃತಿಕಾಳನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ಸಾಕ್ಷಿಗೆ ಮಾತು ಕೊಟ್ಟಿದ್ದೀನಿ ಕಣ. ಆಕೆಗೆ ಕೊಟ್ಟಿರುವ ಮಾತು ನಾನು ಸತ್ತರೂ ತಪ್ಪುವುದಿಲ್ಲ. ವಿಜಯ್ ಮಾತುಗಳಿಗೆ ನನಗೆ ಗೊತ್ತು ನೀನು ಮದುವೆ ಮಾಡಿಕೊಳ್ಳುತ್ತೀಯ, ಬಟ್ ಆಕೆಯನ್ನು ನೋಡಿ ನಿನ್ನ ಮೂಡ್ ಫುಲ್ ಡಲ್ ಆಗಿ ಬದಲಾಗುತ್ತದೆ. ನಿನ್ನನ್ನು ಆ ರೀತಿ ನೋಡಿ ಕೃತಿಕಾ ಜೊತೆಗೆ ನಿಮ್ಮ ಫ್ಯಾಮಿಲಿ ಸಹ ದುಃಖ ಪಡುತ್ತಾರೆ. ಅದಕ್ಕೆ ನನಗೆ ಗೊತ್ತಿದ್ದಂಗೆ ಸಿದ್ಧಾರ್ಥ್ ಚಾನ್ಸ್ ತೆಗೆದುಕೊಳ್ಳುವುದಿಲ್ಲ ಎಂದನು. ವಿಜಯ್ ಮೌನವಾಗಿ ಇದ್ದು ಬಿಟ್ಟನು.
ಈ ಸಮಯದಲ್ಲಿ ನೀನು ಥಿಂಕ್ ಮಾಡಬೇಕಾಗಿರುವುದು ಸಾಕ್ಷಿ ಬಗ್ಗೆ ಅಲ್ಲ, ಕೃತಿಕಾ ಬಗ್ಗೆ. ಆಕೆಯೊಂದಿಗೆ ಮದುವೆಗೆ ಒಪ್ಪಿಕೊಂಡ ನಂತರವೂ ಸಹ ಸಾಕ್ಷಿ ಬಗ್ಗೆ ಯೋಚನೆ ಮಾಡುತ್ತಿದ್ದೀಯಾ ಅಂತ ಕೃತಿಕಾಗೆ ಗೊತ್ತಾದರೆ ಆಕೆಯ ಮನಸ್ಸಿಗೆ ಎಷ್ಟು ನೋವಾಗುತ್ತದೆ ಅಂತ ಒಂದು ಬಾರಿ ಯೋಚನೆ ಮಾಡು. ನಿನ್ನನ್ನು ಏನೂ ಅನ್ನದೇ ಇರಬಹುದು, ಆದರೆ ತನ್ನಲ್ಲಿ ತಾನೇ ಕೊರಗುತ್ತಾಳೆ. ಪ್ರೀತಿಸಿದವರಿಗೆ ಆ ಪ್ರೀತಿಯ ಬೆಲೆ ಗೊತ್ತಾಗುತ್ತದೆ. ಕೃತಿಕಾ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಆಕೆಯೊಂದಿಗೆ ಹ್ಯಾಪಿಯಾಗಿ ಇರುವುದಕ್ಕೆ ಪ್ರಯತ್ನಿಸು ಎಂದು ವಿಜಯ್ ಭುಜದ ಮೇಲೆ ತಟ್ಟಿ ಹೊರಗಡೆಗೆ ಹೊರಟು ಹೋದನು ಕಿರಣ್. ವಿಜಯ್ ಆಳವಾಗಿ ಉಸಿರು ತೆಗೆದುಕೊಂಡು ತಲೆ ಕೆಳಗೆ ಕೈಗಳು ಇಟ್ಟುಕೊಂಡು ಬೆಡ್ ಮೇಲೆ ಮಲಗಿ ಶೂನ್ಯವನ್ನು ನೋಡುತ್ತಿದ್ದಾನೆ. ಸಾಕ್ಷಿ ಟಿಫನ್ ಮಾಡಿದ ನಂತರ ಮಾತ್ರೆಗಳು ನುಂಗಿಸಿ ಆಕೆಯನ್ನು ಮಲಗಿಸಿ ಪಕ್ಕದಲ್ಲಿ ಕುಳಿತುಕೊಂಡ ಸಿದ್ಧಾರ್ಥ್ ಬ್ಯಾಗ್ನಿಂದ ಲ್ಯಾಪ್ಟಾಪ್ ಕೈಗೆ ತೆಗೆದುಕೊಂಡನು. ಸಿದ್ದು, ಆಫೀಸ್ಗೆ ಹೋಗಲ್ವಾ ಎಂದು ಕೇಳಿದಳು ಸಾಕ್ಷಿ ಸಿದ್ಧಾರ್ಥ್ ಕೈಯಲ್ಲಿ ಲ್ಯಾಪ್ಟಾಪ್ ನೋಡುತ್ತಾ. ಇಲ್ಲ, I want to be with you Siddu, I am fine. Rest ತೆಗೆದುಕೊಂಡರೆ set ಆಗಿಬಿಡ್ತೀನಿ. ನನ್ನನ್ನು ನೋಡಿಕೊಳ್ಳುವುದಕ್ಕೆ ಅತ್ತೆಯವರು ಇದ್ದಾರೆ ಅಲ್ವಾ? ನೀನು ಹೋಗು ಸಿದ್ದು ಆಫೀಸಿಗೆ. ನಿನ್ನನ್ನು ಈ ರೀತಿ ಪರಿಸ್ಥಿತಿಯಲ್ಲಿ ಬಿಟ್ಟು ನಾನು ಹೋಗಲಾರೆನು ಸಾಕ್ಷಿ. ಹೋದರೂ ನನ್ನ ಮನಸ್ಸೆಲ್ಲ ಇಲ್ಲೇ ಇರುತ್ತದೆ. ಆಫೀಸನ್ನು ಇಲ್ಲಿಂದಲೇ ಮ್ಯಾನೇಜ್ ಮಾಡಬಲ್ಲೆನು. ನೀನು ಮಾತನಾಡಿ ಇನ್ನೂ ಸುಸ್ತಾಗದೆ ಆಯಾಗಿ ಮಲ್ಕೋ ಎಂದನು ಆಕೆ ಹಣೆಗೆ ಮುತ್ತನ್ನು ಕೊಟ್ಟು ತಲೆಯ ಮೇಲೆ ಕೈಯನ್ನು ಹಾಕಿ ಸವರುತ್ತಾ. ಸರಿ ಎಂದು ಸಣ್ಣಗೆ ನಕ್ಕು ಸಾಕ್ಷಿ ಕಣ್ಣುಗಳು ಮುಚ್ಚಿಕೊಂಡರೆ ತನ್ನ ವರ್ಕ್ನಲ್ಲಿ ಮುಳುಗಿ ಹೋದನು ಸಿದ್ಧಾರ್ಥ್. ಸಾಯಂಕಾಲದಷ್ಟೊತ್ತಿಗೆ ಸುಸ್ತು ಕಡಿಮೆಯಾಗಿ ಸ್ವಲ್ಪ ಆಕ್ಟಿವ್ ಆದ ಸಾಕ್ಷಿಯನ್ನು ನೋಡಿ ಆಯಾಗಿ ಉಸಿರು ತೆಗೆದುಕೊಂಡನು ಸಿದ್ಧಾರ್ಥ್. ನಿದ್ದೆ ಹಿಡಿಯದೆ ಬೆಡ್ ಮೇಲೆ ಆ ಕಡೆ ಈ ಕಡೆ ಸ್ವಲ್ಪ ಹೊತ್ತು ಹೊರಳಾಡಿ ಎದ್ದು ಹೊರಗಡೆಗೆ ಬಂದ ನಿತ್ಯ ರಿತ್ವಿಕ್ ರೂಮಿನಲ್ಲಿ ಲೈಟ್ ಉರಿಯುತ್ತಿರುವುದು ನೋಡಿ ಹೋಗಿ ಬಾಗಿಲು ಬಡಿದಳು. ಆಕಾಶ್ ಜೊತೆ ಕಾರ್ಡ್ಸ್ ಆಡುತ್ತಿದ್ದ ರಿತ್ವಿಕ್ ಬಾಗಿಲು ತೆಗೆದು, ಏನೇ ನಿದ್ದೆ ಹಿಡಿಯಲಿಲ್ವಾ ಎನ್ನುತ್ತಾ ಬೆಡ್ ಮೇಲೆ ಕುಳಿತುಕೊಂಡನು. ಹೌದು ಕಣೋ ಎಂದು ಬಾಗಿಲು ಹಾಕಿ, ಈ ಹೀರೋರವರು ಯಾವಾಗ ಬಂದರು ಅಂತ ಅಂದುಕೊಳ್ಳುತ್ತಾ ಆಕಾಶ್ ಸೊಂಟವನ್ನು ಗಿಚ್ಚಿ ಬಂದು ಬೆಡ್ ಮೇಲೆ ಕುಳಿತುಕೊಂಡಳು. ಬೆಚ್ಚಿ ಬಿದ್ದ ಆಕಾಶ್ ನಗುತ್ತಾ ಓರೆಯಾಗಿ ನೋಡುತ್ತಿದ್ದರೆ ಕ್ಯೂಟಾಗಿ ಒಂದು ಸ್ಮೈಲ್ ಕೊಟ್ಟು ರಿತ್ವಿಕ್ ಕಡೆ ತಿರುಗಿ, ಲೋ ಅಣ್ಣ, ನನಗೂ ಕಾರ್ಡ್ಸ್ ಹಾಕೋ, ನಾನು ಆಡ್ತೀನಿ ಎಂದಳು ನಿತ್ಯ. ರಿತ್ವಿಕ್ ಕಾರ್ಡ್ಸ್ ಹಾಕಿದರೆ ಮೂರು ಜನ ಒಟ್ಟಾಗಿ ಆಡುತ್ತಿದ್ದಾರೆ. ಎಷ್ಟೊತ್ತಾಯ್ತು ಬಂದು? ಆಕಾಶ್ನನ್ನು ಕೇಳಿದಳು ನಿತ್ಯ. ಸ್ವಲ್ಪ ಹೊತ್ತಾಯ್ತು, ನೀನು ಮಲಗಿಕೊಂಡಿದ್ದೀಯಾ ಅಂತ ಡಿಸ್ಟರ್ಬ್ ಮಾಡಲಿಲ್ಲ ಎಂದಳು. ಎಬ್ಬಿಸಬೇಕಾಗಿತ್ತು, ನಿದ್ದೆನೇ ಬರಲಿಲ್ಲ ಎಂದಳು ಆಡುತ್ತಾ. ಮೂರು ಆಟಗಳು ಆಡಿದ ನಂತರ ನಿತ್ಯಾಗೆ ನಿದ್ದೆ ಬರುತ್ತಿದ್ದರೆ, ಲೋ ಅಣ್ಣ ನಾನು ಡ್ರಾಪ್ ಎಂದು ಮತ್ತಾಗಿ ಆಕಾಶ್ ಮಡಿಲಲ್ಲಿ ತಲೆಯನ್ನು ಇಟ್ಟು ಮಲಗಿಕೊಂಡಳು. ರಿತ್ವಿಕ್ ಸಣ್ಣಗೆ ಮುಗುಳ್ನಕ್ಕು ಮತ್ತೊಂದು ಆಟ ಆಡಿದ ನಂತರ, ಬಾವಾ ನನಗೂ ನಿದ್ದೆ ಬರ್ತಿದೆ, ಅವಳನ್ನು ರೂಮಿನಲ್ಲಿ ಮಲಗಿಸಿ ಬಾ ಎಂದನು. ಸರಿ ಎನ್ನುತ್ತಾ ನಿತ್ಯಾಳನ್ನು ಕೈಗಳಲ್ಲಿ ಎತ್ತುಕೊಂಡು ಆಕೆಯ ರೂಮಿನಲ್ಲಿ ಬೆಡ್ ಮೇಲೆ ಮಲಗಿಸಿ ಮುದುಡಿಕೊಂಡು ಮಲಗಿಕೊಂಡಿರುವ ಆಕೆಯನ್ನು ಕೆಲವು ಕ್ಷಣಗಳ ಕಾಲ ನೋಡಿ ಹಣೆಯ ಮೇಲೆ ಮುತ್ತನ್ನು ಇಟ್ಟು, ಗುಡ್ ನೈಟ್ ರಾಕ್ಷಸಿ ಎಂದನು. ಗುಡ್ ನೈಟ್ ಹೀರೋ ನಿದ್ದೆಯಲ್ಲೇ ಹೇಳುತ್ತಿರುವ ಆಕೆಯನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ರಿತ್ವಿಕ್ ಪಕ್ಕದಲ್ಲಿ ಸೆಟ್ಲಾದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.